ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ನಿನ್ನೆ ಈವ್ನಿಂಗಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಫೀಸಿಂದ ಬರಬೇಕಾದ್ರೆ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಅಂದ್ಕೊಳ್ತಾ ಇದ್ವಿ. ನನ್ನ ಫ್ರೆಂಡು ಗೋಲ್ಗಪ್ಪ ತಿನ್ನೋಣ, ತುಂಬ ದಿನ ಆಗಿದೆ ಅಂತ ಹೇಳಿಬಿಟ್ಟು ಗೋಲ್ಗಪ್ಪ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ರೋಡಿಂದ ಈ ಸೈಡ್ ಇತ್ತು ಗಾಡಿ, ಆ ಕಡೆ ನಿಲ್ಲಿಸ್ಬಿಟ್ಟು ರೋಡ್ ಕ್ರಾಸ್ ಮಾಡಿಕೊಂಡು ಬಂದ್ವಿ ಈ ಸೈಡು. ನನಗೆ ಗೋಲ್ಗಪ್ಪ ತಿಂದರೆ ಅಡ್ಜಸ್ಟ್ ಆಗಲ್ಲ, ಅದು ನೀರು ಎಷ್ಟು ದಿನ ಆಗಿರುತ್ತೋ, ಅದು ಪಾನಿ ಏನು ಇದೆಯಲ್ಲ ಅದು. ಮತ್ತು ಮಸಾಲ ಪೂರಿ ತಿಂದರೆ, ಹೊರ್ಗಡೆ ಮಸಾಲ ಪೂರಿ ತಿಂದರೆ ಓಕೆ, ಬಟ್ ಗೋಲ್ಗಪ್ಪ ನನಗೆ ಅವರು ಹೆಂಗೆ ಈ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡ್ತಿರ್ತೀವಲ್ವ, ಸೊ ಹಂಗಾಗಿ ನನಗೆ ಆಗೋದೇ ಇಲ್ಲ. ಕೊನೆಗೂ ಆ ಥರ ಅಂದ್ಕೊಂಡೆ ತಿಂದೆ, ಸೊ ಹಾಗೆ ಆಯಿತು, ವಾಮಿಟಿಂಗ್ ಸ್ಟಾರ್ಟ್ ಆಯಿತು, ಹುಷಾರಿಲ್ದಂಗೆ ಆಯಿತು, ಒಂಥರ ಜ್ವರ ಬಂದಂಗೆ. ನೈಟಂತೂ ಊಟನೇ ಮಾಡಲಿಲ್ಲ, ಹಾಗೆ ಮಲ್ಕೊಂಡೆ. ಒಂದು ಲೋಟ ಹಾಲು ಕುಡ್ಬಿಟ್ಟು ಮಲ್ಕೊಂಡೆ. ನಾನು ತುಂಬಾ ಸುಸ್ತಾಗೋಗ್ಬಿಟ್ಟಿತ್ತು, ಆ ಥರ ಆಗೋಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಇಷ್ಟ ಆಗಲ್ಲ. ಹಂಗಾಗಿ ನನಗೂ ಇಷ್ಟ ಆಗಲ್ಲ ಅದು. ಸರಿ, ಅದನ್ನೆಲ್ಲ ತಿಂದ್ಕೊಂಡು, ನನಗೆ ಹೊರ್ಗಡೆ ಬಜ್ಜಿ ಬೋಂಡ ತಿಂದರೂ ಆಗಲ್ಲ, ಅಲರ್ಜಿ ಆಗಿಬಿಡುತ್ತೆ. ನಾನು ಆದಷ್ಟು ಮನೇಲೇ ಏನಾದರೂ ಪ್ರಿಪೇರ್ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀನಿ. ಹೊರ್ಗಡೆ ಏನು ತಿಂಡಿನೂ ನನಗೆ ಸೆಟ್ ಆಗಲ್ಲ. ನನ್ನ ಫ್ರೆಂಡ್ ತಿಂದಳು, ಅವಳಿಗೆ ಸೆಟ್ಟಾಗಿದೆ, ತುಂಬಾ ಚೆನ್ನಾಗಿತ್ತು ಅಂತಲೂ ಹೇಳಿದ್ಲು. ಬಟ್ ನನಗಿಷ್ಟ ಆಗಿಲ್ಲ, ಚೆನ್ನಾಗಿರಲಿಲ್ಲ. ಫೈನಲಿ ಗೋಲ್ಗಪ್ಪ ತಿಂದ್ವಿ. ರೋಡ್ ಕ್ರಾಸ್ ಮಾಡಿ ನಮ್ಮ ಮನೆಗೆ ಓಡೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೀನಿ. ಗಾಡಿ ನಾನು ಹೇಳ್ದಂಗೆ ಆ ಸೈಡ್ ಗಾಡಿ ಇತ್ತು, ಗಾಡಿ ಆ ಕಡೆ ನಿಲ್ಲಿಸ್ಬಿಟ್ಟು ಈ ಕಡೆ ಬಂದಿದ್ವಿ ಗೋಲ್ಗಪ್ಪ ತಿನ್ನೋಣ ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ನನ್ನ ಫ್ರೆಂಡುನು ಮುಂದೆ ಸಿಗ್ನಲಲ್ಲಿ ಬಿಟ್ಟು ನಾನು ಮನೆ ಕಡೆ ಹೊರಟೆ. ಮತ್ತು ಬೆಳಗ್ಗೆಯಿಂದನೇ, ಸಂಡೇ ಬೆಳಗ್ಗೆಯಿಂದನೇ ನಾನು ಕಂಟಿನ್ಯೂ ಮಾಡಿದ್ದೀನಿ ಹಂಗೆ ಲಾಗ್ನ. ಸರಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಮಟನ್ನು ಮತ್ತು ಚಿಕನ್ ತರೋದು ಇದ್ದೇ ಇರುತ್ತೆ ಅಂತ ಫಿಶ್ ತೊಗೊಂಬಂದೆ, ಸಂಡೇಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಫಿಶ್ ಅಂತೂ ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು, ಯೂಟ್ಯೂಬಲ್ಲಿ ನೋಡಿಕೊಂಡೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು, ಮತ್ತು ಫಿಶ್ ಫ್ರೈಯು ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಇಷ್ಟು ಚೆನ್ನಾಗಿ ಮಾಡ್ತೀನ ಅಂತಲೇ ಅಂದ್ಕೊಂಡೆ. ನೋಡಿ, ನೀಟಾಗೆಲ್ಲ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಅಲ್ಲಿ ಮಂಗಳೂರು ಫಿಶ್ ಸ್ಟಾಲ್ ಅದು, ಅವ್ರು ಹೇಳಿದರು ನಾವೇ ಹೋಮ್ ಮೇಡ್ ಪೌಡರ್ ಮಾಡಿದ್ದೀವಿ ಮೇಡಮ್ ಫಿಶ್ ಫ್ರೈಗೆ, ಒಂದ್ಸರಿ ಟ್ರೈ ಮಾಡಿ, ನೀವೇನು ಆ್ಯಡ್ ಮಾಡೋದಿರಲ್ಲ, ಖಾರ ಮತ್ತು ಸಾಲ್ಟೆಲ್ಲ ಅದರಲ್ಲೇ ಇರುತ್ತೆ ಅಂತ ಹೇಳಿದರು. ಹಾಗಾಗಿ ಅದನ್ನೇ ತೊಗೊಂಡು ಬಂದೆ, ಎರಡು ಪಾಕೆಟ್ ತೊಗೊಬಂದಿದ್ದೆ. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಿಲ್ಲ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಪುದೀನ, ಸ್ವಲ್ಪ ಕೊತ್ತಂಬರಿ ಅಷ್ಟೇ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ನೋಡಿ, ಅದಕ್ಕೆ ಅದು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡೆ, ಚೆನ್ನಾಗಿ ಆಗಿತ್ತು. ಅದಕ್ಕೂ ಮ ಸಾಂಬಾರ್ಗೂ ಹಂಗೆ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಸಾಂಬಾರಿಗೆ ಒಂದು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಮಸಾಲೆಗೆ ನಾನು ಕೊತ್ತಂಬರಿ, ಒಂದು ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೆ. ಆಮೇಲೆ ಒಂದು ಚಕ್ಕೆನೂ ಒಂದು ಲವಂಗ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಸಾಂಬಾರೂ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಇಲ್ಲಿ ಖಾರದ ಪುಡಿ ಒಂದು ಆ್ಯಡ್ ಮಾಡ್ಕೋಬೇಕು, ಧನಿಯಾ ಪುಡಿನ ಅದು ರುಬ್ಬಕ್ಕೆ ಜೊತೆಗೆ ಹಾಕಿದ್ದೆ, ಮೇಲೇ ಹಾಕಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಘಮನೂ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ, ಈ ರೀತಿ ಚೆನ್ನಾಗಿ ಬರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸಾಂಬಾರು ಪುಡಿ ಒಂದು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಅದು ಕುದಿದ್ರೆ ನಾವು ಫಿಶ್ನ ಆ್ಯಡ್ ಮಾಡ್ಕೊಬೋದು ಅದಕ್ಕೆ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಅದು ಮಸಾಲೆ ಎಲ್ಲ ಕಲಸಿ ಬೇರೆ ಇಟ್ಟಿದ್ದೀನಿ ಸಪ್ರೇಟಾಗಿ. ಅದು ಒಂದು ಹತ್ತು ನಿಮಿಷ ಅರ್ಧ ಗಂಟೆನೇ ಆಗಿತ್ತು. ಚೆನ್ನಾಗೆಲ್ಲ ಮಸಾಲೆ ಉಪ್ಪು ಖಾರ ಎಲ್ಲ ಹಿಡಿದ್ರೆ ಅದು ಇನ್ನೂ ಟೇಸ್ಟ್ ಇರುತ್ತೆ. ಇಲ್ಲಿ ಹುಣ್ಸೆಹಣ್ಣು ಫಿಶ್ಶಿಗೆ ಹಾಕ್ಲೇಬೇಕಂತೆ, ಹಂಗಾಗಿ ಏನು ಮಾಡಿದೆ, ಫಿಶ್ಶಿಗೆ ಹುಣ್ಸೆಹಣ್ಣನ್ನ ಮೊದಲೇ ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸಿದ್ದೆ. ಅದನ್ನೆಲ್ಲ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಅದು ಮಳ್ಳೋ ಸ್ಟೇಜಿಗೆ ಅದನ್ನು ಹುಯ್ದರೆ ಚೆನ್ನಾಗಿರುತ್ತೆ ಸಾಂಬಾರು. ಅದಕ್ಕೋಸ್ಕರ ಅದನ್ನೆಲ್ಲ ಹುಣ್ಸೆಹಣ್ಣು ಹುಳಿ ಎಲ್ಲ ಕಲಸಿದ್ದನ್ನ ಅದನ್ನು ಹುಯ್ದಿದ್ದೀನಿ. ಇಲ್ಲಿ ಫ್ರೈ ಮಾಡೋಕ್ಕೆ ಅಂತ ಕಲಿಸ್ಕೊಂಡಿದ್ದಿದ್ದು ಫಿಶ್ಶು ಅದು ತುಂಬ ಒಂದು ಅರ್ಧ ಗಂಟೆ ಆಗಿತ್ತು, ಚೆನ್ನಾಗಾಗಿತ್ತು. ಇಲ್ಲಿ ನೋಡಿ ಸಾಂಬಾರಲ್ಲಿರೋ ಫಿಶ್ ಫಿಶ್ಶು ತುಂಬ ಚೆನ್ನಾಗಿ ಬೆಂದಿದೆ. ಹಂಗಾಗಿ ಅದನ್ನು ಒಂದು ಸೈಡ್ ಇನ್ನೇನು ಅದು ಬೇಯಿಸೋ ಅವಶ್ಯಕತೆ ಇಲ್ಲ, ಸಾಕು ಸ್ವಲ್ಪ ಬೆಂದರೆ. ಕಡಿಮೆ ಉರಿ ಮಾಡಿ ಆ ಸೈಡ್ ಇಟ್ಟಿದ್ದೀನಿ. ಇಲ್ಲಿ ತವಾ ಮೇಲೆ ತವಾ ಫ್ರೈಯೂ ರೆಡಿ ಆಗ್ತಾ ಇದೆ. ತವಾ ಫ್ರೈ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಮಸಾಲೆ ಅಷ್ಟು ನಾನು ಯೂಟ್ಯೂಬಲ್ಲಿ ನೋಡಿದೆ, ಅದು ನೀವೇ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಬಟ್ ಅವ್ರು ಮಸಾಲೆ ಪೌಡರ್ ಕೊಟ್ಟಿದ್ರಲ್ಲ, ಸೊ ಅದನ್ನೇ ಹಾಕ್ಬಿಟ್ಟು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಖಾರ ಎಲ್ಲ ಅದರಲ್ಲೇ ಇದ್ದಿದ್ದರಿಂದ ತುಂಬ ಚೆನ್ನಾಗೂ ಬಂದಿತ್ತು. ನೋಡಿ, ಇಲ್ಲಿ ಫೈನಲಿ ಈರುಳ್ಳಿ ಕಟ್ ಮಾಡಿ ಫಿಶ್ ಫ್ರೈನ ಸರ್ವ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಸರಿ ಅದು ಫಿಶ್ ಫ್ರೈನ ರೆಡಿ ಮಾಡಿಕೊಂಡೆ. ಅದು ತವಾ ಚಿಕ್ಕದು ಇರೋದ್ರಿಂದ ಮೂರು ಮೂರೇ ಫ್ರೈ ಮಾಡ್ಕೊಂಡಿದ್ದೀನಿ. ಕೊನೆಗಿಲ್ಲಿ ಅನ್ನನೂ ಸಾಂಬಾರೂ ಬಡಿಸಿದ್ದೀನಿ. ಇಷ್ಟ ಆಗಿತ್ತು ನನ್ನ ಇವತ್ತಿನ ಲಾಗು. Thank you.